Welcome to News Insights Digital.
Jai Bhim, Jai Bhim, Jai Bhim, Jai Bhim, Jai Bhim, Jai Bhim.
Jai Bhim, Jai Bhim, Jai Bhim, Jai Siddhilaka.
Baba Saheb Ambedkar ಜಿಂದಾಬಾದ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ವೇದಿಕೆ ಪರವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮುದ್ರಾಜಣ್ಣವರೇ ಹಾಗೂ ಈ ಒಂದು ವೇದಿಕೆ ಪರವಾಗಿ ಡಾಕ್ಟರ್ ಭೀಮಾ ಸೇನಾನಿ ಪ್ರಶಸ್ತಿ ವಿಜೇತರಾದಂಥ ಎಂ ವೆಂಕಟರಮಣ್ಣವರೇ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿರತಕ್ಕಂಥ ಮಾಜಿ ಸಚಿವರು ಹಾಗೂ ಸಮಾಜ ಸೇವಕರು, ದಿಟ್ಟ ಹೋರಾಟಗಾತಿಗಳಾದಂಥ BT Lalit ನಾಯಕ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹೋರಾಟ ಬಂಧು ಮಿತ್ರರೇ, ಆತ್ಮೀಯ ಬಂಧುಗಳೇ, ಇವತ್ತು ನಾವು ಈ ಕಾರ್ಯಕ್ರಮನ ನೋಡಬೇಕಾದ್ರೆ ಎರಡು ಕಣ್ಣಿಗೂ ಸಾಕಾಗಲ್ಲ ನಮಗೆ. ಯಾಕೆ ಮಾತು ಹೇಳ್ತಾ ಇದ್ದೀವಿ ಅಂದರೆ, ಹೊಸ ವರ್ಷ ಅಂದರೆ ನಾವು ಬ್ರಿಟಿಷರ ಆಡಳಿತದಲ್ಲಿ ಕೊಟ್ಟಂಥ ಈ ಕ್ಯಾಲೆಂಡರ್ ವಿಚಾರದಲ್ಲಿ ನಾವು ಮೋಜು ಮಸ್ತಿಗಳು ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಆದರೆ ಅದನ್ನು ನಾವು ಬಿಡಬೇಕು. ಈಗ ನೋಡಿ, ಈಗ ಈ ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ಯುವಕರೇ ತುಂಬ ಕಮ್ಮಿ ಇದ್ದೀವಿ. ಯಾಕಂದರೆ ಎಲ್ಲರೂ ಒಂದು 50ರಿಂದ 55 ವರ್ಷ ಮೇಲ್ಪಟ್ಟವರು ಜಾಸ್ತಿ ಜನ ಇದ್ದಾರೆ. ಈ ಒಂದು ವಿಚಾರನ ಜನವರಿ ತಿಂಗಳಲ್ಲಿ ಮುಂದಿನ ವರ್ಷ ಆಗಲಿ ಈ ವರ್ಷದಿಂದಲೇ ಒಂದು ಮಾರ್ಪಟ್ಟು ಪ್ರತಿ ನಮ್ಮ ವಿದ್ಯಾರ್ಥಿ ನಿಲಯಗಳಲ್ಲಿ ಮತ್ತು ಒಳ್ಳೊಳ್ಳೆ ಸ್ಟೂಡೆಂಟ್ಸ್ ಎಲ್ಲಿರ್ತಾರೋ ಆ ಒಂದು ವಿಚಾರದಲ್ಲಿ ಯಾವಾಗ ನಾವು ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವೋ ಅದೇ ರೀತಿಯಲ್ಲಿ ಜನವರಿ ತಿಂಗಳಲ್ಲಿ ಈ ಒಂದು ಕಾರ್ಯಕ್ರಮನ ಪ್ರಾಸ್ತಾವಿಕವಾಗಿ ನಾವು ಎಲ್ಲ ಕಡೆ ನಾವು ಪ್ರಚಾರ ಮಾಡಿದ್ರೆ ಬಹಳ ಚೆನ್ನಾಗಿರ್ತದೆ ಅಂತೇಳಿ ನಾನು ವೇದಿಕೆ ಪರವಾಗಿ ಹೇಳ್ತಾ ಇದ್ದೀನಿ. ಇದನ್ನ ವೆಂಕಟರಾಮಣ್ಣವರು ಗಣನೆಗೆ ತಗೊಂಡು ಎಲ್ಲ ಸಂಘ ಸಂಸ್ಥೆಗಳಿಗೂ ವಿವರಣೆ ತಿಳಿಸಿ ಕರ್ನಾಟಕ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರುವಂತಹ ಸಂಘಟನೆಗಳೊಂದು ವಿಚಾರನ ಪ್ರಚಾರ ಮಾಡಿದ್ರೆ ಬಹಳ ಯಶಸ್ವಿ ಆಗುತ್ತೆ ಈ ಕಾರ್ಯಕ್ರಮ ಅಂತ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಭೀಮ ಕೊರಂಗಾವ್.
ಎರಡನೇ
ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಮ್ಮ ಹಿರಿಯ ಅಣ್ಣನಾದ ಡಾಕ್ಟರ್ ಎಂ ವೆಂಕಟರಮಣಗೆ ಇವತ್ತು ಭೀಮ ಸೇನಾನಿ ಅಂತ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆ ಪ್ರಶಸ್ತಿ ಸಿಕ್ಕಿದೆ. ಅಭಿನಂದನೆ ಇರಲಿ. ಯಾಕಂದ್ರೆ ಅಣ್ಣ ಬಂದು ಆ ಕಾಲದಲ್ಲಿ ನಮ್ಮ ಸಾರ್ ಮಾತಾಡಿದ್ರು ಅವಾಗಲೇ ಪೂರ್ತಿ ಇಷ್ಟೇ ಹೇಳಿದ್ರು, ನಾನೇನು ನಮ್ಗೆ ಟೈಮ್ ಕೊಡೋದು 2 ನಿಮಿಷ. ಸೊ ಈ ಭೀಮಾ ಕೋರೆಗಾಂವ್ದು ಇತಿಹಾಸ ಯಾರು ತಿಳ್ಕೊಳ್ತಾರೋ ಪ್ರತಿಯೊಬ್ರು ಸಿದ್ಧನಾಗ್ತಾರೆ, ಪ್ರತಿಯೊಬ್ರು ಸಿದ್ಧನಾಗ್ತಾರೆ. ಆ ಇತಿಹಾಸನ ಬಾಬಾ ಸಾಹೇಬ್ ಲಂಡನ್ ಮ್ಯೂಸಿಯಂ ಅಲ್ಲಿ ಅವ್ರು ಓದಿ ಪ್ರತಿ 1ನೇ ತಾರೀಕು ಜನವರಿ ಪ್ರತಿ ವರ್ಷ ಬಂದು ಅಲ್ಲಿ ಮಹರ್ ಸೈನಿಕರ ಜೊತೆಗೆ ಅಲ್ಲಿ ಅವರು ಗೌರವ ನಮನ ಸಲ್ಲಿಸಿದ್ರು. ಅದೇ ರೀತಿ ಅವರ ಹುಟ್ಟುಹಬ್ಬ ಏಪ್ರಿಲ್ 14, ಆ ಹುಟ್ಟುಹಬ್ಬವನ್ನು ಅಲ್ಲೇ ಆಚರಣೆ ಮಾಡ್ತಾ ಇದ್ರು. ನೋಡಿ, ಇಂಡಿಯನ್ ಆರ್ಮಿಯಲ್ಲಿ 27 ರೆಜಿಮೆಂಟ್ ಇದೆ, ಎಲ್ಲಾ ಜಾತಿಗಳಿಗೂ ರೆಜಿಮೆಂಟ್ ಇದೆ. Sikh regiment, Sikh regiment, Kumani regiment, Jat regiment ಅಂತ. ಆದ್ರೆ ಮಹರ್ ರೆಜಿಮೆಂಟ್ ಅಂತ ಇರೋ ಒಂದೇ ಒಂದು ನಮ್ಮ ರೆಜಿಮೆಂಟ್, ಅದಕ್ಕೆ ಮಾತ್ರ ಈ ಭೀಮ ಕೋರೆಗಾಂವ್ ಪಿಲ್ಲರ್ನ ಇಂಡಿಯನ್ ಆರ್ಮಿ 1949ರಲ್ಲಿ ನಮಗೆ ಕೊಟ್ಟಿದೆ. ಅದು ಇನ್ನೊಂದು ಶ್ರೇಷ್ಠವಾದ ವಿಷಯ. ಯಾಕಂದ್ರೆ ಎಲ್ಲಾ ಸಮುದಾಯಗಳಿಗೆ 27 ರೆಜಿಮೆಂಟ್ ಆರ್ಮಿಯಲ್ಲಿ ಕೊಟ್ಟು ಈ ಸಮುದಾಯಕ್ಕೆ ಮಾತ್ರ ಸ್ಪೆಷಲ್ ಆಗಿ ಬಾಬಾ ಸಾಹೇಬ್ ಹೋಗಿ ಯಾವ ಪ್ರತಿ ವರ್ಷ 1ನೇ ತಾರೀಕು ಹೋಗಿ ಅಲ್ಲಿ ನಮನ ಸಲ್ಲಿಸಿದ್ರು, ಆ ರೆಜಿಮೆಂಟ್ ಲೋಗೋ ನಮ್ಗಿದೆ. ಅದೇ ರೆಜಿಮೆಂಟ್ ಇವತ್ತು ಎಲ್ಲಾ ಕಡೆ ನಾವು ಹಾಕ್ತಾ ಇದ್ದೀವಿ. ಮೊದಲ ನನ್ನ ಹಿರಿಯ ಹೋರಾಟಗಾರರು ಸ್ಪೆಷಲ್ ಆಗಿ ಲಲಿತಾ ನಾಯಕ್ ಮೇಡಮ್ ಪ್ರತಿ ಒಂದು ಕಾರ್ಯಕ್ರಮ ಯಾವುದೇ ಇದ್ರು ಅವ್ರು ಬರ್ತಾರೆ. ಅದು ನಮಗೆ ದೊಡ್ಡ ಶಕ್ತಿ. ನಿಮ್ಗೆ ನಾನು ಘೋಷಣೆ ಮಾಡಕ್ಕೆ ಡೇಟ್ ಇನ್ನು ಫಿಕ್ಸ್ ಮಾಡಿಲ್ಲ. ಈ ತಿಂಗಳೊಳಗೆ ಅಣ್ಣ ಹತ್ರ ಪರ್ಮಿಷನ್ ತಗೊಂಡಿದ್ವಿ. ಇನ್ನೊಂದು ಪ್ರಶಸ್ತಿ ಸಿದ್ಧನಾಥ್ ಪ್ರಶಸ್ತಿನ ಅಣ್ಣಗೆ ನಾವು ದಲಿತ ಸಂಘಟನೆ ಒಕ್ಕೂಟದಿಂದ ಇಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ. ಅದನ್ನ ನಾವು ದಿನಾಂಕ ಇನ್ನು ನಿಗದಿಪಡಿಸಿಲ್ಲ, ನಿಗದಿಪಡಿಸಬೇಕು ತಮ್ಮೆಲ್ಲರಿಗೂ ತಿಳಿಸ್ತೀನಿ.
ತಥಾಗತ ಗೌತಮ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಶರಣಗಳಿಗೆ ನನ್ನ ಪ್ರಥಮ ಪ್ರಣಾಮಗಳನ್ನು ಸಲ್ಲಿಸಿ ಈ ದಿನದ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡಿ ಬರುತ್ತೆ. ಅದು ಮುತ್ತುರಾಜು ಮತ್ತು ಆಂಜನಪ್ಪ ಅವರ ನೇತೃತ್ವದಲ್ಲಿ ಮೂಡಿ ಬರುತ್ತೆ ಅಂತ ನನಗೆ ದೊಡ್ಡ ಆಶ್ಚರ್ಯ ಆಗಿದೆ. ಮುತ್ತುರಾಜು ವಿಧಾನಸೌಧ, ವಿಕಾಸಸೌಧ, ಮಂತ್ರಿಗಳು, DC office, BBMP ಆಫೀಸುಗಳಲ್ಲಿ ಓಡಾಡಿ ದಲಿತರ ಸವಲತ್ತುಗಳನ್ನ ಕೊಡಿಸೋದ್ರಲ್ಲಿ ಅವರಿಗಿಂತ ಮೊದಲನೇ ಅವರು ಯಾರು ನಾನು ನೋಡಿಲ್ಲ, ಅಷ್ಟು ಓಡಾಡ್ತಾ ಇರ್ತಾರೆ.
ಆಂಜನಪ್ಪ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ತಮ್ಮದೇ ಆದಂಥ ಇತಿಹಾಸ, ಅವ್ರ ಜೊತೆಗಿರುವಂಥವ್ರು ಹಾಡು ಹೇಳೋರು, ಕಲಾವಿದರು, ಅಂಥವ್ರನ್ನೆಲ್ಲ ಸೇರಿಸ್ಕೊಂಡು ಅಂಥವ್ರು ಈಗ ಭೀಮಾ ಕೊರೆಗಾಂವ್ ಕಡೆ ಮುಖ ಮಾಡಿದ್ದೀರಿ ಅಂದ್ರೆ ಹೇಳಿ ನಾನು ಇವರಿಬ್ಬರಿಗೂ ವಿಶೇಷವಾಗಿ ಅದು ಕರ್ನಾಟಕ ಅಹಿಂದ ಹೋರಾಟ ಸಮಿತಿ ಹೆಸರಲ್ಲಿ ಇಂಥ ಸಾರ್ಥಕ ಕಾರ್ಯಕ್ರಮಗಳು ಮಾಡೋದು ಇವರಿಬ್ಬರಿಗೆ, ಇವ್ರ ಜೊತೆಯಲ್ಲಿರ್ತಕ್ಕಂಥವ್ರಿಗೆ ಅಷ್ಟೇ ಅಲ್ಲ, ಇವರನ್ನ ನೋಡಿ ಕಲಿಬೇಕಾಗಿರ್ತಕ್ಕಂಥ ನೂರಾರು ದಲಿತ ಸಂಘಟನೆಗೆ ದೊಡ್ಡ ಪಾಠ ಅಂತ ಹೇಳಿ ಅವರಿಬ್ಬರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ. ನನ್ನ ಕೃತಜ್ಞತೆ ಅವರಿಬ್ಬರಿಗೆ. ನನಗೆ ಭೀಮಸೇನಾನಿ ಅಂತ ಪ್ರಶಸ್ತಿ ಕೊಟ್ಟಿರುವಂಥದ್ದು ಅದು ಕೂಡ ಬಹಳ ಸಂತೋಷ ತಂದಿದೆ. ಯಾಕಂತ ಹೇಳಿದ್ರೆ ಯಾವ್ಯಾವ ಪ್ರಶಸ್ತಿಗಳು ತಗೋತೀವಿ ನಾವು, ಕೆಲ್ಸಕ್ಕೆ ಬರದೇ ಇರೋ ಪ್ರಶಸ್ತಿಗಳೆಲ್ಲ ತಗೊಳ್ತೀವಿ. ನಾವು ಯಾವ ಪ್ರಶಸ್ತಿಗೆ ಅರ್ಹರಾಗಿದ್ದೀವೋ ಅದು ತಗೊಳ್ಳೋದು ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಂಥ ಒಂದು ಪ್ರಶಸ್ತಿ ಭೀಮಸೇನಾನಿ ಅಂದ್ರೆ ಅದು ಸಿದ್ದನಾಕನೆ, ಸಿದ್ದನಾಕನೆ, ಬೇರೆ ಏನೂ ಅಲ್ಲ. ಆ 26 ಜನ ಯಾವ ಒಂದು ವೀರ ಮರಣವನ್ನ ಅಪ್ಪಿ ಯುದ್ಧವನ್ನ ಗೆದ್ದರೋ ಅವರ ಹೆಸರಲ್ಲಿ ಅದನ್ನೇ ಭೀಮಸೇನಾನಿ ಅಂತ ಕರೆದು ಬಹಳ ಒಳ್ಳೆ ಹೆಸರನ್ನ ಕೊಟ್ಟು ಆ ಪ್ರಶಸ್ತಿಗೆ, ಇದು ಚೊಚ್ಚಲ ಪ್ರಶಸ್ತಿ, ಕರ್ನಾಟಕ ಅಹಿಂದ ಹೋರಾಟ ಸಮಿತಿ ಕೊಡಮಾಡ್ತಾ ಇರ್ತಕ್ಕಂಥ ಮೊದಲನೇ ಪ್ರಶಸ್ತಿ ಈಗ ಪ್ರಾರಂಭ ಆಗುತ್ತೆ. ಇನ್ನ ಮುಂದಿನ ಎಲ್ಲಾ ವರ್ಷಗಳಲ್ಲೂ ಕೂಡ ಜನವರಿ 1ನೇ ತಾರೀಕು ಇವರ ಸಂಘಟನೆ ಭೀಮಸೇನಾನಿ ಪ್ರಶಸ್ತಿಯನ್ನ ಕೊಡ್ತಾ ಮಾಡಿದ್ರೆ ಇವರ ಸಂಘಟನೆಯಲ್ಲಿ ನೂರಾರು ಜನ ಭೀಮಸೇನಾನಿಗಳು ಹುಟ್ಟುತ್ತಾರೆ.
ಇವತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ನಮ್ಮ ಸಂಘಟನೆ ವತಿಯಿಂದ. ಈ ಮೂಲ ಉದ್ದೇಶ ಏನಂದರೆ, ಗತವೈಭವ ಇತಿಹಾಸದಲ್ಲಿ ಮುಚ್ಚಿ ಹೋಗಿರ್ತಕ್ಕಂಥ ಒಂದು ಸತ್ಯ ಘಟನೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊರತಂದಿದ್ರು. ಅದನ್ನ ಮತ್ತೆ ಅದನ್ನು ಮುಂದುವರಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯವಾಗಿತ್ತು. ಅದನ್ನು ಸಾಂಕೇತಿಕವಾಗಿ ಇವತ್ತು ಆ್ಯಕ್ಚುಲಿ ರಾವೇಂದ್ರ ಕಲಾಕ್ಷೇತ್ರ ಬಹಳ ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಮಾಜಿ ಪ್ರಧಾನಿಗಳು ನಿಧನರಾಗಿದ್ದರಿಂದ ಅದರ ಸರ್ಕಾರಿ ಕಚೇರಿ ಸರ್ಕಾರಿ ಸಭಾಂಗಣ ಆಗಿರೋದ್ರಿಂದ ಅದು ರದ್ದುಗೊಳಿಸಲಾಗಿತ್ತು. ಮತ್ತು ಈ ಕಾರ್ಯಕ್ರಮ ನಾವು ಏನೇ ಮಾಡಿ ಮಾಡಲೇಬೇಕಂತೇಳಿ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಕಾನಿಷ್ಕಾ ಹೋಟ್ಲಲ್ಲಿ ಇದನ್ನು ಮಾಡಿದ್ದೀವಿ. ಇದು ಕೇವಲ ಸ್ವಾಭಿಮಾನ ಸಂಕೇತ ಅಲ್ಲ, ಎಲ್ಲರ ಅಂದರೆ ನರನಾಡಿನಲ್ಲಿ ಇರ್ತಕ್ಕಂಥ ಸ್ವಾಭಿಮಾನದ ಸಂಕೇತ ಇದು. ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಸಂಘಟನೆ ಮೇಲೆ ನಾನು ಮತ್ತು ಆಂಜನಪ್ಪ ಮತ್ತು ಪ್ರದೀಪ್ ಅವರು ಮತ್ತು ವೆಂಕಟರಮಣ ಮತ್ತು ನಮ್ಮ ತುಳಸಿರಾಮು ಎಲ್ಲರೂ ಸ್ನೇಹಿತರು ಎಲ್ಲ ನಮ್ಮ ಸಂಘದ ವತಿಯಿಂದ ಆ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಶಸ್ವಿಯಾಗಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಿದ್ವಿ. ಇನ್ನು ಮುಂದೆ ಈ ನಾಗಪುರಕ್ಕೆ ಮತ್ತು ಪುಣೆಗೆ ಯಾರ್ಯಾರು ಬರ್ತಿರೋ ಎಲ್ಲರೂ ನೋಂದಾಯಿಸ್ಕೊಳ್ರಿ. ನಾವು ಸದ್ಯದಲ್ಲೇ ಒಂದು ವಿಶೇಷ ಏನು ಟ್ರೈನ್ ಮೂಲಕ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತು ಉಳ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ. ಯಾರ್ಯಾರು ಬರ್ತೀರೋ ಬರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ವಿನಂತಿ ಮಾಡ್ಕೊತೀವಿ. ಈ ಕಾರ್ಯಕ್ರಮ ನಮ್ಮೆಲ್ಲರ ಟೀಮ್, ಒಟ್ಟಾರೆ ಟೀಮಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು ಯಶಸ್ವಿ ಆಗೋದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಶುಭಾಶಯ, ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ಸರ್, ವೆಂಕಟಸ್ವಾಮಿ ಅವ್ರಿಗೆ ಅವಾರ್ಡ್ ಕೊಟ್ರಿ, ಹೇಳಿ ಸರ್.
ವೆಂಕಟಸ್ವಾಮಿ ಅವರಿಗೆ ಯಾಕೆ ಕೊಟ್ರಿ ಅಂದ್ರೆ, ಅವರು ಕಳೆದ 40-45 ವರ್ಷಗಳಿಂದ ನಿರಂತರ ಸೇವೆ ಮಾಡಿದ್ದಾರೆ. ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ. ಸರ್ಕಾರನ ಗಮನ ಸೆಳೆದು ಏನೇನು ಅವ್ರಿಗೆ ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂಥ ಹಕ್ಕುಗಳನ್ನಾಗಿರಲಿ ಅವ್ರಿಗೆಲ್ಲ ಕೊಡಿಸೋದ್ರಲ್ಲಿ ಬಹಳ ಸಫಲರಾಗಿರ್ತಾರೆ. ಇವತ್ತು ಬೆಂಗಳೂರಿನಲ್ಲಾಗಲಿ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಲ್ಲಿ ಚರ್ಮ ಕೈಗಾರಿಕೆ ಮಾಡ್ತಕ್ಕಂಥ ಅವ್ರನ್ನ ತುಂಬ ಹೀನಾಯವಾಗಿ ಇರ್ತಕ್ಕಂಥವ್ರಿಗೆ ಪಟ್ಟಿಗೆಡೆ ಅಂಗಡಿಗಳು ಹಾಕ್ಸೋದ್ರ ಮೂಲಕ ಮತ್ತು ಪೊಲೀಸರ ಕಿರುಕುಳವನ್ನು ತಪ್ಪಿಸೋದಂತ ಯಾರಾದ್ರೂ ಇದ್ರೆ ಅದು ವೆಂಕಟರಮಣ್ಣವರು. ಎತ್ತಿನ ಗಾಡಿ ಆಗಲಿ, ಜಟ್ಕಾ ಗಾಡಿ ಅವರಲ್ಲಾಗಲಿ ಇವತ್ತಿನ ದಿನ ಜೀವಂತವಾಗಿ ಅವ್ರನ್ನ ಉಳ್ಕೊಳ್ಳೋದಕ್ಕೆ ಕಾರಣ ನಮ್ಮ ವೆಂಕಟರಮಣ ಅವರ ಕಾರಣ. ಅಂಥವ್ರಿಗೆ ಈ ಸಂಘಟನೆಯಿಂದ ಏನು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ, ಈ ಬಡವರು ಉದ್ಧಾರ ಆಗೋದಕ್ಕೆ ಏಕೀಕರಣ ಒಂದೇ ಒಂದು ಕಾರಣ ಆಗಿರೋದಕ್ಕೆ ಅವ್ರಿಗೆ ಈ ಭೀಮಸೇನ ಪ್ರಶಸ್ತಿ ನೀಡಿ ಕೊಟ್ಟಿದ್ದೀವಿ. ಈ ಪ್ರಶಸ್ತಿಯನ್ನು ನನಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಭೀಮಸೇನಾನಿ ಪ್ರಶಸ್ತಿಯನ್ನು ಯಾರ್ಯಾರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಧನೆಗೈತಾರೋ ಸಾಧನೆ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡೋದ್ರ ಮೂಲಕ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.